ಈಗ ಮೈಸೂರು ಭಾಗದಲ್ಲಿ ವಿಜಯೇಂದ್ರ ಅವರು ಒಂದಿಷ್ಟು ವರ್ಚಸ್ಸನ್ನ ಹೊಂದಿದ್ದಾರೆ. ಆ ವರ್ಚಸ್ಸಿನ ಆಧಾರದ ಮೇಲೆ ಅವರಿಗೆ ವರುಣಾದಿಂದ ಟಿಕೆಟ್ ನೀಡುವಂತ ಚಾನ್ಸಸ್ ಇದೆ. ಇನ್ನೊಂದು ಕಡೆ ಈ ಹಳೆ ಮೈಸೂರು ಭಾಗವನ್ನ ಬಿಜೆಪಿ ಮೊದಲಿನಿಂದಲೂ ಟಾರ್ಗೆಟ್ ಮಾಡ್ತಾ ಇದೆ. ಅಲ್ಲಿ ಸಕ್ಸಸ್ ಕಾಣಬೇಕು ಅಂತ ಹೇಳಿ ಜೆಡಿಎಸ್ ನ ಭದ್ರಕೋಟೆಗೆ ಲಗ್ಗೆಯನ್ನ ಇಡಬೇಕು ಅಂತ ಈ ಬಾರಿ ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗ ಮಾಡಿದೆ. ಅದು ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಎಲೆಕ್ಷನ್ ಟೈಮ್ ನಲ್ಲಿ ನೋಡ್ಬೇಕಾಗುತ್ತೆ. ಈಗ ಜೆಡಿಎಸ್ ಭದ್ರಕೋಟೆಯಲ್ಲಿ ಕೇಸರಿ ಕಹಳೆ ಮೊಳಗಿದೆ. ಹಳೆ ಮೈಸೂರು ಭಾಗವನ್ನ ಬಿಜೆಪಿ ಟಾರ್ಗೆಟ್ ಮಾಡ್ಕೊಂಡಿದೆ. ಒಂದ್ ಕಡೆ ವಿಜಯೇಂದ್ರ, ಮತ್ತೊಂದ್ ಕಡೆ ಅಶ್ವಥ್ ನಾರಾಯಣ್ ಅವರು. ಮದ್ದೂರಿನಲ್ಲಿ ಜನ ಅಭಿನಂದನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ಅಶ್ವಥ್ ನಾರಾಯಣ್. ಕೆಂಪೇಗೌಡ ಪುತ್ಥಳಿ ಅನಾವರಣ ಮಾಡಿದ್ದಕ್ಕೆ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಒಂದಿಷ್ಟು ಘೋಷಣೆಗಳನ್ನ ಕೂಡ ಅವರ ಅಭಿಮಾನಿಗಳು ಕೂಗಿದ್ದಾರೆ. ಹಳೆ ಮೈಸೂರು ಭಾಗವನ್ನ ಬಿಜೆಪಿ ಟಾರ್ಗೆಟ್ ಮಾಡ್ಕೊಂಡಿದೆ. ಹೆಚ್ಚಿನ ಸ್ಥಾನವನ್ನ ಆ ಭಾಗದಿಂದ ಗೆಲ್ಲಬೇಕು ಅಂತ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಮಂಡ್ಯ ಇರ್ಬೋದು, ರಾಮನಗರ, ಮೈಸೂರಲ್ಲಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ. ಒಕ್ಕಲಿಗರನ್ನ ಸೆಳೆಯೋದಕ್ಕೆ ಬಿಜೆಪಿ ರಣತಂತ್ರಗಳನ್ನ ಮಾಡ್ತಾ ಇರೋದು. ಅದರ ಭಾಗವಾಗಿ ಕೆಂಪೇಗೌಡ ಪುತ್ಥಳಿ ಅನಾವರಣವನ್ನ ಮಾಡ್ತಾ ಇದ್ದಾರೆ. ಆಲ್ರೆಡಿ ಈಗ ದೊಡ್ಡ ಮಟ್ಟದಲ್ಲೂ ಮಾಡಿದ್ದಾಗಿದೆ. ಅಲ್ಲಲ್ಲಿ ಕೆಂಪೇಗೌಡ ಪುತ್ಥಳಿ ಅನಾವರಣ ಕಾರ್ಯಕ್ರಮಗಳು ಏನ್ ನಡೀತಾ ಇದೆ, ಈ ಮುಖೇನ ಒಕ್ಕಲಿಗರಿಗೆ ನಾವು ಮಣೆ ಹಾಕ್ತಾ ಇದ್ದೀವಿ ಅಂತ ಬಿಜೆಪಿ ಬಿಂಬಿಸ್ಕೊಳ್ತಾ ಇದೆ.